ಮಂಡ್ಯದಲ್ಲಿ ಮತ್ತೊಂದು ಸರ್ಕಾರಿ ಕಚೇರಿಯನ್ನ ಜಪ್ತಿ ಮಾಡಲಾಗ್ತಾ ಇದೆ. ರೈತನಿಗೆ ಭೂ ಪರಿಹಾರ ಕೊಡದೆ ಸತಾಯಿಸಿದಂತಹ ಅಧಿಕಾರಿ ಅಧಿಕಾರಿ ಕಚೇರಿ ಜಪ್ತಿಗೆ ನ್ಯಾಯಾಲಯ ಆದೇಶವನ್ನ ಹೊರಡಿಸಿದೆ. ಅಪರ ಜಿಲ್ಲಾ ಮತ್ತು ಸತ್ರ ಕೋರ್ಟ್ನಿಂದ ಜಪ್ತಿಗೆ ಆದೇಶವನ್ನ ಹೊರಡಿಸಲಾಗಿದೆ. ಕಾರ್ಯಪಾಲಕ ಎಂಜಿನಿಯರ್ ವಿಸಿ ನಾಲಾ ವಿಭಾಗದ ಎಇ ಕಚೇರಿ ವಕೀಲರ ಜೊತೆ ಕೋರ್ಟ್ ಜಪ್ತಿ ಆದೇಶದೊಂದಿಗೆ ಬಂದಿರುವಂತಹ ರೈತರು ರೈತನಿಂದ ಕಚೇರಿ ಪೀಠೋಪಕರಣ ಸೇರಿ ಕಂಪ್ಯೂಟರ್ ಅನ್ನ ಜಪ್ತಿ ಮಾಡಲಾಗಿದೆ. ಗ್ರಾಮದ ರೈತ ಜವರೇಗೌಡ ಭೂ ಪರಿಹಾರ ಕೊಡದೆ ನಿರ್ಲಕ್ಷ್ಯವನ್ನ ತೋರಿದ್ರು. ಸೊ ನೀರಾವರಿ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆಗೆ ಈ ಒಂದು ಜಪ್ತಿಯ ಆದೇಶವನ್ನ ಹೊರಡಿಸಲಾಗಿದೆ. ಹೀಗೆ ಬುದ್ಧಿ ಕಲಿಸಬೇಕು. ಭೂಮಿಯನ್ನ ಕಳೆದುಕೊಂಡಿದ್ದಂತಹ ರೈತನಿಗೆ ಎಂಬತ್ನಾಲ್ಕು ಲಕ್ಷ ಪರಿಹಾರವನ್ನ ಕೊಡದೆ ವಿಳಂಬವನ್ನ ಮಾಡಿದ್ರು. ರೈತರಿಗೆ ಪರಿಹಾರ ಕೊಡದೆ ಅಲೆದಾಡಿಸ್ತಾ ಇರುವಂತಹ ಅಧಿಕಾರಿಗಳು ಅಧಿಕಾರಿಗಳಿಗೆ ಸರಿಯಾದ ಶಿಕ್ಷೆ ಆಗಿದೆ ಕೋರ್ಟ್ನ ಮುಖಾಂತರ. ಪ್ರತಿ ಬಾರಿಯೂ ಕೂಡ ರೈತರು ಅಲೆದಾಡ್ತಾ ಇರ್ತಾರೆ. ಅವ್ರಿಗೆ ಕೊಡಬೇಕಾಗಿರುವಂತಹ ದುಡ್ಡು ಅದನ್ನೂ ಕೂಡ ಸರಿಯಾಗಿ ಕೊಡೋದಿಲ್ಲ ಪರಿಹಾರ. ಹಾಗಾಗಿ ಎಷ್ಟು ಅಂತ ಪಾಪ ಅವರು ಓಡಾಡ್ತಾರೆ ಕಚೇರಿಗೂ, ಮನೆ ಮನೆ ಕಚೇರಿ, ಅವ್ರಿಗೂ ಜೀವನ ಇದೆ ಅನ್ನೋದನ್ನ ಮರ್ತೇ ಬಿಡ್ತಾರೆ ಈ ಅಧಿಕಾರಿಗಳು, ದರ್ಪ ಮೆರಿತಾರೆ. ಹಾಗಾಗಿ ಕೋರ್ಟ್ ಸರಿಯಾದ ಶಿಕ್ಷೆಯನ್ನು ವಿಧಿಸಿದೆ. ಭೂ ಪರಿಹಾರ ಕೊಡದೆ ಸತಾಯಿಸಿದಂತಹ ಅಧಿಕಾರಿಯ ದೃಶ್ಯವನ್ನು ಗಮನಿಸ್ತಾ ಇದೆ. ಈಗ ಏನು ಮಾಡೋಕ್ಕೆ ಸಾಧ್ಯ, ಹೋಗಲೇಬೇಕಲ್ಲ ಕಚೇರಿಯಿಂದ ಆಚೆಗೆ. ಆ ಒಂದು ಸೀಟು ಅಷ್ಟು ಒಂದು ದರ್ಪ ಮೆರೆಯೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಬಿಡತ್ತೆ. ನಾನು ಅನ್ನುವಂತಹ ದುರಹಂಕಾರ ಕೆಲ ಅಧಿಕಾರಿಗಳಿಗೆ.
ತಗೊಳ್ಳಿ ಇದು.